ನಮಸ್ಕಾರ, ಜಯಂತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ದತ್ತಾತ್ರೇಯ ದೇವರ ಒಂದು ಚಿಕ್ಕ ಕತೆ ಮತ್ತು ಒಂದು ಹಾಡು ಹೇಳ್ತಾ ಇದ್ದೇನೆ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಮಾಡಿ. ದತ್ತಾತ್ರೇಯ ದೇವರು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ ಮೂರು ದೇವರುಗಳು ಒಟ್ಟಾಗಿನ ಅವತಾರ. ಅತ್ರಿ ಮುನಿಗಳ ಪತ್ನಿಯಾದ ಮಾತೆ ಅನಸೂಯಾದೇವಿಯಿಂದಾಗಿ ದತ್ತಾತ್ರೇಯರು ಅವತಾರ ತಾಳಿದರು. ಒಂದು ಪೌರಾಣಿಕ ಹಿನ್ನೆಲೆಯ ಪ್ರಕಾರ ನಾರದ ಮುನಿಗಳು ಸರಸ್ವತಿ, ಲಕ್ಷ್ಮಿ ಹಾಗೂ ಪಾರ್ವತಿಯರಿಗೆ ಸತಿ ಅನಸೂಯ ದೇವಿಯು ಅವರೆಲ್ಲರಿಗಿಂತ ಶ್ರೇಷ್ಠಳೆಂದು ತಿಳಿಸಿ ಅವರ ಮನಸ್ಸನ್ನು ಕೆಡಿಸಿದರು. ಇದರಿಂದ ಅಸೂಯೆಗೊಂಡ ಮೂರು ದೇವಿಯರು ತಮ್ಮ ಪತಿಯರನ್ನು ಅನಸೂಯಳ ಬಳಿಗೆ ಕಳುಹಿಸಿದರು. ಅವರುಗಳು ಬಂದು ಸತಿ ಅನಸೂಯಳನ್ನು ವಿವಸ್ತ್ರಳಾಗಿ ತಮಗೆ ಭಿಕ್ಷೆ ನೀಡಬೇಕೆಂದು ಪ್ರಾರ್ಥಿಸಿದರು. ಆಗ ಅನಸೂಯಾದೇವಿಯು ಆ ಮೂವರನ್ನು ಸೇರಿಸಿ ಆಗ ತಾನೇ ಜನಿಸಿರುವ ಶಿಶುಗಳನ್ನಾಗಿ ಮಾಡಿದಳು. ಆ ಶಿಶುವೇ ದತ್ತಾತ್ರೇಯರು. ಮತ್ತೊಂದು ಕಥೆಯ ಪ್ರಕಾರ ವಿಶ್ವವನ್ನು ನಳಾಯನಿಯ ಶಾಪದಿಂದ ರಕ್ಷಿಸಲು ತ್ರಿಮೂರ್ತಿಗಳನ್ನು ಅನಸೂಯಳ ಬಳಿಗೆ ಹೋಗಲು ಒತ್ತಾಯ ಮಾಡಲಾಯಿತು. ಅದರಂತೆ ಅನಸೂಯಳು ತ್ರಿಮೂರ್ತಿಗಳನ್ನು ತನ್ನ ಶಿಶುವಾಗಬೇಕೆಂದು ಆಶಿಸಿದಳು. ಈ ಶಿಶುವೇ ದತ್ತಾತ್ರೇಯ. ವಿಷ್ಣು, ದೂರ್ವಾಸ, ಶಿವ ಹಾಗೂ ಚಂದ್ರ ಬ್ರಹ್ಮ ದೇವರ ಸಮಾಗಮ. ಈ ಮೂರು ಶಿಶುಗಳು ಅಳತೊಡಗಿದಾಗ ಅನಸೂಯಾದೇವಿಯು ಮೂರು ಶಿಶುಗಳನ್ನು ಒಮ್ಮೆಲೇ ಎತ್ತಿಕೊಂಡಳು. ಕೂಡಲೇ ಮೂರು ಶಿಶುಗಳು ಒಂದೇ ಶಿಶುವಾಗಿ ಮಾರ್ಪಟ್ಟವು. ಇದು ದತ್ತಾತ್ರೇಯ ದೇವರ ಒಂದು ಕತೆ. ಇನ್ನು ಕರ್ನಾಟಕ ಹಾಗೂ ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಹೆಚ್ಚಾಗಿ ದತ್ತಪಂಥದವರು ದತ್ತಾತ್ರೇಯರನ್ನು ಆರಾಧಿಸುತ್ತಾರೆ. ದತ್ತಾತ್ರೇಯರನ್ನು ಧ್ಯಾನ ಮುದ್ರೆಯಲ್ಲಿ ವೇದಗಳನ್ನು ಪ್ರತಿನಿಧಿಸುವ ನಾಲ್ಕು ಶ್ವಾನಗಳ ಹಾಗೂ ದೇವಲೋಕದ ಕಾಮಧೇನುವು ಸುರಭಿಯಾಗಿ ಸುತ್ತುವರೆದಂತೆ ತೋರಿಸಲಾಗಿದೆ. ದತ್ತಾತ್ರೇಯ ಗುರುಗಳ ಒಂದು ಹಾಡು ಹೇಳ್ತಾ ಇದ್ದೇನೆ. ಅದೌ ಬ್ರಹ್ಮ ಹರಿರ್ಮಧ್ಯೆ ಅಂತ್ಯೋ ದೇವ ಸದಾಶಿವ ಮೂರ್ತಿ ತ್ರಯಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೆ. ಕರ್ಪೂರಕಾಂತಿ ದೇಹಾಯ ಬ್ರಹ್ಮಮೂರ್ತಿಧರಾಯ ಚ ವೇದಶಾಸ್ತ್ರ ಪರಿಜ್ಞಾಯ ದತ್ತಾತ್ರೇಯ ನಮೋಸ್ತುತೆ. ದತ್ತದೇವ ನಮೋಸ್ತುತೆ. ತ್ರಿಮೂರ್ತಿರೂಪ ದತ್ತಾತ್ರೇಯ, ತ್ರಿಗುಣಾತೀತ ದತ್ತಾತ್ರೇಯ, ಅನಸೂಯತನಯ ದತ್ತಾತ್ರೇಯ, ಆಶ್ರಿತರಕ್ಷಕ ದತ್ತಾತ್ರೇಯ. ತ್ರಿಮೂರ್ತಿರೂಪ ದತ್ತಾತ್ರೇಯ, ತ್ರಿಗುಣಾತೀತ ದತ್ತಾತ್ರೇಯ, ಅನಸೂಯತನಯ ದತ್ತಾತ್ರೇಯ, ಆಶ್ರಿತರಕ್ಷಕ ದತ್ತಾತ್ರೇಯ.
ಆದಿದೇವನ ಅಂಶನೇ, ಆದಿಬ್ರಹ್ಮನ ರೂಪನೇ, ಆದಿದೇವನ ಅಂಶನೇ, ಆದಿಬ್ರಹ್ಮನ ರೂಪನೇ, ಆದಿಮೂಲನ ಅತ್ರಿಮುನೀಂದ್ರನ ಪ್ರೀತಿಯ ಅವತಾರನೇ, ತ್ರಿಮೂರ್ತಿ ರೂಪ ದತ್ತಾತ್ರೇಯ, ತ್ರಿಗುಣಾತೀತ ದತ್ತಾತ್ರೇಯ, ಆಶ್ರಿತ ರಕ್ಷಕ ದತ್ತಾತ್ರೇಯ, ಅನಸೂಯತನಯ ದತ್ತಾತ್ರೇಯ, ಸತಿಯ ಪುಣ್ಯದ ಮೂರ್ತಿಯೇ, ಸರ್ವದೇವಗಳ ಕೀರ್ತಿಯೇ, ಸತಿಯ ಪುಣ್ಯದ ಮೂರ್ತಿಯೇ, ಸರ್ವವೇದಗಳ ಕೀರ್ತಿಯೇ, ದಿಗಂಬರನಾಥ ಔದುಂಬರವಾಸ, ದಿಗಂಬರನಾಥ ಔದುಂಬರವಾಸ, ಜ್ಞಾನದಾತ ಗುರುದೇವನೇ, ತ್ರಿಮೂರ್ತಿ ರೂಪ ದತ್ತಾತ್ರೇಯ, ತ್ರಿಗುಣಾತೀರ್ಥ ದತ್ತಾತ್ರೇಯ, ಅನಸೂಯತನಯ ದತ್ತಾತ್ರೇಯ, ಆಶ್ರಿತ ರಕ್ಷಕ ದತ್ತಾತ್ರೇಯ. ಇದೊಂದು ಹಳೆ ಕಾಲದ ಸಿನಿಮಾ ಹಾಡು. ಇದು ನಿಮ್ಗೆ ಇಷ್ಟ ಆಗ್ತಂತ ನಾನು ಅಂದ್ಕೊಂಡೀನಿ. ಇದನ್ನು ರಾಗವಾಗಿ ಹಾಡಬೇಕು, ಆದರೆ ಈ ಹಾಡಿನ ರಾಗ ನಂಗೆ ಅಷ್ಟು ಗೊತ್ತಿಲ್ಲ, ಅದಕ್ಕೆ ಇದು ನಾನು ಓದಿದ್ದೇನೆ. ಇದು ದತ್ತಾತ್ರೇಯನ ಒಂದು ಹಾಡು. ಇದು ನಿಮಗೆ ಇಷ್ಟ ಆಗ್ತಂತ ಅಂದ್ಕೊಂಡೀನಿ. ನೀವು ಇಷ್ಟ ಆದರೆ ಖಂಡಿತ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ನಮಸ್ಕಾರ.